ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನನ್ನ ಹೆಸರು ಮುದ್ದುಕೃಷ್ಣ ಅಂತ, ಚಲಮೇನಹಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು, ಡಿಸ್ಟಿಕ್ಕು. ನಾವು ಸಣ್ಣದಾಗಿ ಒಂದು ಹದಿನೈದರಿಂದ ಇಪ್ಪತ್ತು ಕುರಿ ಮೇಯಿಸ್ತಾ ಇದ್ದೀವಿ. ಸಣ್ಣ ಬಜೆಟ್ನಲ್ಲಿ ಕಡಿಮೆ ಖರ್ಚಿನಲ್ಲಿ ನಾವು ಸ್ವಂತ ರೇಷ್ಮೆ ಮೇಯಿಸ್ತಾ ಇದ್ದಿದ್ದು ಸ್ಟ್ಯಾಂಡ್ನಲ್ಲೇ ನಾವು ಸಿಂಪಲ್ಲಾಗಿ ನಾವು ಮಾಡ್ಕೊಂಡಿದ್ದೀವಿ. ಬೇರೆ ಯಾರನ್ನೂ ಲೇಬರ್ಸ್ ಹಿಡ್ದಿರ, ಕಾಸ್ಟು ಬೇರೆ ನಾವು ತುಂಬ ಖರ್ಚು ಮಾಡಿದಿರ, ನಮ್ಮದು ಈ ಪ್ಲೀಸ್ ಮರ ಇದ್ದಿದ್ದು ಅದನ್ನು ಕೊಯ್ಕೊಂಡು ಅದರಲ್ಲೇ ಮಾಡಿಸ್ಕೊಂಡಿದ್ದು. ಸಿಂಪಲ್, ಭಾರಿ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀವಿ. ಒಂದು ಹತ್ತರಿಂದ ಹನ್ನೆರಡು ಸಾವಿರ ಖರ್ಚು ಬಿದ್ದಿರ್ತೈತೆ, ಅಷ್ಟೇ ಬಿದ್ದಿರೋದು. ಬಟ್ ನಾಟಿ ಸ್ಟೈಲ್ನಲ್ಲಿ ನಾವು ಮಾಡ್ಕೊಂಡಿರೋದು. ಬಟ್ ಒಂದು ಇಪ್ಪತ್ತು ಕುರಿ ಐತೆ ನಂದು. ಇಪ್ಪತ್ತು ಕುರಿ ಅಂದರೆ ಬೇಕಾದಾಗ ಒಂದು ಎರಡು ಮಾರ್ಕೋಬೋದು, ನಮಗೆ ಬೇಕಾದಾಗ ಯೂಸ್ ಮಾಡ್ಕೊಂಡು ಮಾಡ್ಕೊತ ಇದ್ದೀವಿ. ಬಟ್ ಏನಂತಂದರೆ ಸ ಎಲ್ಲ ಸಣ್ಣ ರೈತರು ಪ್ರತಿಯೊಬ್ಬರೂ ಈ ಥರ ಮಾಡ್ಕೊಂಡ್ರೆ ತುಂಬ ಸಹಾಯ ಆಗ್ತೈತೆ. ಸಣ್ಣದಲ್ಲಿ ಮನೆ ಮಟ್ಟಕ್ಕೆ ಅಂತ ಮಾಡ್ಕೊಂಡ್ರೂ ಅವ್ರ ಖರ್ಚು ಅವ್ರಿಗೆ ಸಂಪಾದನೆ ಆಗ್ತೈತೆ. ಬಟ್ ಆ ರೀತಿ ಮಾಡ್ಕೊಂಡು ಜ ನಾವು ಸಮಗ್ರರಾಗಬೇಕು ಅನ್ನೋದು ಒಂದು ನಮ್ಮ ಒಂದು ಜನಗಳ ಎಲ್ಲ ಪ್ರತಿಯೊಬ್ಬರೂ ಸಮಗ್ರರಾಗಬೇಕು. ಮಾಡ್ಕೊಂಡು ಈ ಥರ ಮಾಡ್ಕೊಂಡ್ರೆ ತುಂಬ ಸಹಾಯ ಆಗ್ತೈತೆ. ನಮಗೂ ಒಂದು ಎಲ್ಲ ಪ್ರತಿಯೊಂದಕ್ಕೂ ನಮ್ಗೆ ಎಲ್ಲ ಅನುಕೂಲ ಆಗ್ತೈತೆ. ಬಟ್ ಜನ ಏನು ಮಾಡ್ತಾರೆ ಅಂತಂದರೆ ದೊಡ್ಡ ಮಟ್ಟದಲ್ಲಿ ಮಾಡೋದಕ್ಕೆ ಹೋಗ್ಬಿಟ್ಟು ಲಾಸ್ ಆಗ್ತಾರೆ. ಸಿಂಪಲ್ಲಾಗಿ ಮಾಡ್ಕೊಂಡು ಮಾಡ್ಕೊಂಡ್ರೆ ತುಂಬ ಅನುಕೂಲ ಆಗ್ತೈತೆ. ಸಣ್ಣ ಸಣ್ಣ ರೈತರು ಮಾಡ್ಕೊಂಡು ಆ ಮನೆ ಮಟ್ಟಕ್ಕೆ ಅಂತಂದರೆ ಅವರು ಇದರಲ್ಲೇ ಮಾಡ್ಕೊಂಡು ಮಾಡ್ಕೋಬೋದು. ಮೇವು ಬೆಳಗ್ಗೆ ಟೈಮ್ ಬಂದುಬಿಟ್ಟು ತಾವು ಸ್ವಲ್ಪ ಸ್ವಲ್ಪ ತಗೊಂಬಂದು ಬೆಳಗ್ಗೆ ಟೈಮ್ ಕೊಡ್ತೀವಿ, ಮತ್ತು ಸಂಜೆ ಟೈಮ್ ಕೊಡ್ತೀವಿ. ಎರಡೇ ಟೈಮೇ ಬೇಕಾಗಿರೋದು. ಫುಡ್ಡು ಅಂತಂದರೆ ಬೂಸನಲ್ಲಿ ಅಜೋಲ ಮಿಕ್ಸ್ ಮಾಡಿಬಿಟ್ಟು ಕೊಡ್ತೀವಿ, ಸಂಜೆ ಟೈಮ್ ಜೋಳ ಕೊಡ್ತೀವಿ, ಕೊಟ್ಬಿಟ್ಟು ಮಾಡ್ತೀವಿ. ಆ ಕ ಯಾವುದು ನಾವು ಈ ಯಾವಾಗ ಅಜೋಲನೂ ತಿರ್ಗಿ ಆಮೇಲೆ ಬೂಸ ಕೊಟ್ಟಾಗ ಏನಂತ ಇದು ಸ್ವಲ್ಪ ಮೇವು ಸ್ವಲ್ಪ ಕಡಿಮೆ ತಗೊಂತವೆ. ಕಡಿಮೆ ತಗೊಂಡು ಆಮೇಲೆ ಸಂಜೆ ಟೈಮು ಜೋಳ ಕೊಡ್ತೀವಿ. ಜೋಳ ಕೊಟ್ಬಿಟ್ಟು ಕೊಟ್ಟಾಗ ಏನಂದರೆ ಒಂದು ಎರಡು ಟೈಮ್ ಮಾತ್ರ ಮೇವು, ಒಣಮೇವು ಒಂದು ಟೈ ಒಂದೊಂದು ಟೈಮ್ ಒಣಮೇವು ಕೊಡ್ತೀವಿ, ಇನ್ನೊಂದು ಟೈಮ್ ಹಸಿ ಮೇವು ಕೊಡ್ತೀವಿ. ಬೇವಿನ ಸೊಪ್ಪು ಐತೆ, ಬೇವಿನ ಸೊಪ್ಪು ಸ್ವಲ್ಪ ಕೊಡ್ತೀವಿ. ನಾರಿ ಸುವರ್ಣ ಎರಡು ಮರಿ ಆಗ್ತೈತೆ, ಅದಕ್ಕೋಸ್ಕರವಾಗಿ ನಾರಿ ಸುವರ್ಣ ಸೆಲೆಕ್ಷನ್ ಮಾಡ್ಕೊಂಡಿದ್ದೀವಿ. ಎರಡೆರಡು ಮರಿ ಹಾಕಿದ್ರೆ ನಮಗೆ ಏನಾಗ್ತೈತೆ ಅಂದರೆ ಬೆಳವಣಿಗೆ ಬೇಗ ಆಗ್ತೈತೆ, ಅದರಿಂದ ನಾರಿ ಸುವರ್ಣನ ಮಾಡ್ಕೊಂಡಿದ್ದೀವಿ. ನಾಟಿ ಕುರಿಗೆ ನಾರಿ ಸುವರ್ಣ ಪಟ್ಲಿ ತಗೊಂಬಂದು ಹಾಕ್ಕೊಂಡು ಮೇಯಿಸ್ಕೊಂಡು ಇದು ಮಾಡಿ ಹಂಗೆ ಖರೀದಿ ಮಾಡಿದ್ರೆ ನಾನ್ನೂರೈವತ್ತು ಐನೂರು ರೂಪಾಯಿ ಹಸಿ ಹಂಗೆ ಕುರಿ ತೂಕ ಮಾಡ್ತಾರೆ. ಇಲ್ಲ ಒಟ್ಟು ಮಾರ್ಕೆಟ್ನಲ್ಲಾದರೂ ಮಾಡ್ತೀವಿ. ಏನು ಒಂದು ಕುರಿ ಈ ರೇಟು ಅಂತೇಳ್ಬಿಟ್ಟು ಇಲ್ಲೇ ನಾವು ಮಾರಾಟ ಮಾಡ್ತೀವಿ. ಇಲ್ಲ ಅಂತಂದರೆ ಕೆ ಜಿ ಲೆಕ್ಕದಾಗಾದರೂ ಮಾರ್ಬೋದು. ಇಲ್ಲ ನಮ್ಮವ್ರು ಯಾರಾದ್ರೂ ಕೊಯ್ಯೋರಿದ್ದರೆ ಅವರು ಅವ್ರ ಹತ್ರ ಆದ್ರೂ ನಾವು ಏಳ್ನೂರ ಇಪ್ಪತ್ತು ರೂಪಾಯಿ ಏಳ್ನೂರ ಐವತ್ತು ರೂಪಾಯಿವರೆಗೂ ಇಲ್ಲೇ ನಾವು ವ್ಯವಸ್ಥೆ ಮಾಡಿಬಿಟ್ಟು ಮಾಡ್ತಾಯಿದ್ದೀವಿ. ನಾವು ಚಿಕ್ಕದಾಗಿ ಮಾಡ್ಕೊಂಡಿರೋದು ಯಾಕೆ ಅಂತಂದರೆ, ನಾವು ಕುರಿ ಸಾಕಿ ಅಕಸ್ಮಾತ್ ಒಂದೋ ಎರಡೋ ಮಾರ್ಕೋಬೋದು. ಮಾರ್ಕೊಂಡ್ರೆ ಅಮೌಂಟ್ಗೆ ಬಾಧೆ ಆದಾಗ ಏನು ಮಾಡ್ತೀವಿ ಅಂದರೆ, ಒಂದು ಕುರಿ ಮಾರ್ಕೊಂಡ್ರೆ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಸಂಪಾದನೆ ಆಗ್ತೈತೆ. ಅದಕ್ಕೋಸ್ಕರ ನಮ್ಗೆ ಯಾವಾಗ ಬೇಕೋ ನಮ್ಮ ಮನೇಲಿ ದುಡ್ಡಿದ್ದಂಗೆ ದುಡ್ಡಿದ್ದಂಗೆ ಅದನ್ನು ಒಂದು ಬೇಕಾದಾಗ ಇವತ್ತು ಬೇಕಾ ಸಂಜೆಗೆ ಮಾರ್ಕೋಬೋದು. ತಿಪ್ಪೆನಲ್ಲಿ ಗೊಬ್ಬರ ಆಗ್ತೈತೆ. ಗಂಜಲ ಶೇಖರಣೆ ಮಾಡ್ಕೊಂಡು ತೋಟಕ್ಕೆ ಡೈಲಿ ಅದನ್ನು ಇದು ಮಾಡ್ಕೊಂಡು ತೋಟಕ್ಕೆ ಬಿಟ್ಟರೆ ಅದರಲ್ಲೂ ತುಂಬ ಬೆನಿಫಿಟ್ ಐತೆ. ಗಂಜಲನ ಶೇಖರಣೆ ಮಾಡ್ಕೊಬೇಕು. ಶೇಖರಣೆ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಫಿಲ್ಟ್ರ್ ಮಾಡ್ಕೊಂಡು ತೋಟಕ್ಕೆ ಬಿಟ್ಟರೆ ತೋಟಕ್ಕೆ ಎನರ್ಜಿ ಚೆನ್ನಾಗಿರ್ತೈತೆ. ತಿರ್ಗಿ ಮತ್ತೆ ತಿಪ್ಪೆಗೆ ಗೊಬ್ಬರ ಆಗ್ತೈತೆ. ಅಂದರೆ ಬೇರೆ ಗೊಬ್ಬರಕ್ಕಿಂತ ಕುರಿ ಗೊಬ್ಬರದ್ದು ನಮಗೆ ಬೆಳೆಗೆ ಸೂಪರಾಗಿರ್ತೈತೆ. ಬಟ್ ಏನಂತಂದರೆ ಇಷ್ಟು ಅನುಕೂಲ ಆಗುತ್ತೆ. ಈ ಕುರಿ ತೊಳೆದಿದ್ದ ನೀರು ಕೂಡ ಅದನ್ನು ಶೇಖರಣೆ ಮಾಡ್ಕೊಂಡು ಅದನ್ನು ಫಿಲ್ಟ್ರ್ ಮಾಡಿ ಮಾಡಿ ತೋಟಕ್ಕೆ ಬಿಟ್ರೂ ಅದರಲ್ಲೂ ವ್ಯವಸ್ಥೆ ಇದೆ. ನನ್ನ ನಂಬರು ಡಿಸ್ಪ್ಲೇನಲ್ಲಿ ಆ್ಯಡ್ ಆಗಿರ್ತೈತೆ. ಯಾ ನಾವು ದ್ರಾಕ್ಷಿ ಬೆಳೆಯೋದಾಗಲಿ, ಹಲಸಿನ ಗಿಡ ಬಗ್ಗೆ ಆಗಲಿ, ಕುರಿ ಬಗ್ಗೆ ಆಗಲಿ, ಕೋಳಿ ಬಗ್ಗೆ ಆಗಲಿ, ಅಜೋಲದ ಬಗ್ಗೆ ಆಗಲಿ, ಯಾವತ್ತಾದರೂ ನಾವು ಕಾಲ್ ಮಾಡಿದ್ರೆ ನಾವು ಅದ್ರಕ್ಕೆ ಏನು ನಮಗೆ ಗೊತ್ತಿರೋ ಅಂಥರ ಮಟ್ಟಕ್ಕೆ ನಾವು ಅದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೆ ನಾವು ತಯಾರಾಗಿರ್ತೀವಿ ಸರ್.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.